ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಬರ್ರಿ ಫ್ರೆಂಡ್ಸ, ವಿಡಿಯೋನ ಕಂಟಿನ್ಯೂ ಆಗಿ ಇದ್ರೊಳಗೆ ಹಾಕಕತ್ತೀನಿ. ಸೊ ಸೋಮವಾರ ನೈಟ್ ಏನು ವಿಡಿಯೋ ಅಪ್ಲೋಡ್ ಮಾಡಿದ್ದು ನೋಡ್ರಿ, ಅದರದ್ದು ಕಂಟಿನ್ಯೂ ಆಗಿರುವಂಥ ವಿಡಿಯೋ ನೋಡ್ರಿ ಇದು. ಸೊ ಇವಾಗ ಬರ್ರಿ, ನಾನು ಇವಾಗ ಡ್ರೈ ಗೋಬಿ ಮಾಡ್ತಾಯಿದ್ದೀನಿ ನೋಡ್ರಿ ಫ್ರೆಂಡ್ಸ. ಗೋಬಿ ಪಕೋಡ ಮಸ್ತಾಗಿದ್ದು ನೋಡ್ರಿ, ನೀವು ಒಂದ್ಸರಿ ಟ್ರೈ ಮಾಡ್ಕೋರಿ ಫ್ರೆಂಡ್ಸ. ಸೊ ಹೇಳ್ತೀನಿ ನಿಮ್ಗೆ, ಕಂಟಿನ್ಯೂ ಆಗಿ ವಿಡಿಯೋ ನೋಡಿರಿ, ನಿಮಗೂ ಕೂಡ ಗೊತ್ತಾಗ್ತದೆ. ಖಂಡಿತ ಒಂಚೂರಾದರೂ ಎಲ್ಲಾದರೂ ವಿಡಿಯೋ ಇಷ್ಟ ಆಗಿತ್ತು ಅಂತ ನಿಮಗೆ ಅನ್ಸಿದ್ರೆ ಮಾತ್ರ ವಿಡಿಯೋಗೊಂದು ಲೈಕ್ ಕೊಡಿರಿ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ. ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳು ಎಷ್ಟೇ ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ ಅಂತಂದ್ರೂ ಸ್ವಲ್ಪ ಯಾಕೋ ಸಪೋರ್ಟ್ ಸಿಗಲ್ಲಾಗೈತಿ. ಅದೊಂದು ಬೇಜಾರಂತೂ ಸಿಕ್ಕಾಪಟ್ಟೆ ಈ ಸದ್ಯಕ್ಕೆ ಐತಿ ನೋಡಿರಿ. ಯಾಕಂದ್ರೆ ಎಷ್ಟು ಒಳ್ಳೆತನದಿಂದ ಇರೋದನ್ನೇ ಶೇರ್ ಮಾಡ್ತೀನಂದ್ರೂ ಯಾಕೋ ನಮ್ಮ ವ್ಯೂವರ್ಸ್ಗೆ ನನ್ನ ವಿಡಿಯೋಗಳು ಇಷ್ಟ ಆಗ್ತಾಯಿಲ್ಲ, ಅದೊಂದು ಬೇಜಾರೈತಿ. ಖಂಡಿತ ಏನಾದರೂ ಒಂದು ನಿಮ್ಗೆ ಖುಷಿ ಆಗೋ ಥರ ಮಾಡಬೇಕಂತ ಎಫರ್ಟ್ ಹಾಕ್ತೀನಿ, ಬಟ್ ಯಾಕೋ ಸ್ವಲ್ಪ ಸಕ್ಸಸ್ ಆಗ್ತಾಯಿಲ್ಲ. 3.5 ಲಕ್ಷ ಹತ್ರ ಹತ್ರ ಸಬ್ಸ್ಕ್ರೈಬರ್ ಇಟ್ಕೊಂಡು ಒಂದು 5% ಕೂಡ ಅದರ ಅಷ್ಟು ವ್ಯೂಸ್ ಇಲ್ಲ. ಕೆಲವು ಸಲ ಫುಲ್ ಬೇಜಾರಾಗ್ಬಿಡ್ತದೆ, ಡಿಪ್ರೆಷನ್ಗೆ ಹೋದಂಗೆ ಆಗ್ತದೆ. ಬರೀ ಇದು ಒಂದೇ ವಿಷಯಕ್ಕಂತ ಅಲ್ರಿ, ಬೇರೆ ಬೇರೆ ವಿಷಯಕ್ಕೆಲ್ಲನೂ ಕೂಡ ಎಲ್ಲನೂ ಒಟ್ಟೊಟ್ಟಿಗೆ ಸೇರಿದಾಗ ಯಾಕೋ ಮೈಂಡ ಸ್ವಲ್ಪ ಡಿಪ್ರೆಷನ್ಗೆ ಹೋದಂಗೆ ಅಂತ ಅನಿಸ್ತದೆ. ಮತ್ತು ಇನ್ನೇನು ಮಾಡೋದ್ರಿ, ಪರವಾಗಿಲ್ಲ, ಏನಾದರೂ ಒಂದು ಮಾಡಲೇಬೇಕಲ್ಲ. ಹಾಗಾಗಿ ಲಾಭ ಆಗಲಿ ನಷ್ಟ ಆಗಲಿ ಬಿಸ್ನೆಸ್ ಮಾಡಕತ್ತಿದ್ದೀವಪ್ಪ ಅಂತಂದ್ರೆ ಮಾಡತ್ತಿದ್ವಿ ನೋಡಿರಿ. ಸೊ ಹಾಗಾಗಿ ಮತ್ತು ಇದು ಕೂಡ ನಮ್ಗೆ ಒಂದು ಜಾಬ್ ಮಾಡ್ತೀವಿ ಅಂದ್ರೆ ಇದು ಕೂಡ ನಮಗೊಂದು ಬಿಸ್ನೆಸ್ ಇದ್ದಂಗೆ, ಲಾಭ ಬರಲಿ ನಷ್ಟ ಬರಲಿ ಮಾಡಲೇಬೇಕು. ಸೊ ಬರ್ರಿ ಈಗ ಕಂಟಿನ್ಯೂ ಆಗಿ ವಿಡಿಯೋ ನೋಡೋಣ. ಮಸ್ತ್ ಕಲರ್ ಬಂದೈತೆ ನೋಡ್ರಿ ಫ್ರೆಂಡ್ಸ. ನೋಡಿರಿ, ಎಲ್ಲನೂ ಮಿಕ್ಸ್ ಮಾಡೀನಿ, ಏನೂ ಹಾಕಿಲ್ಲ, ಉಪ್ಪು ಹಾಕಿಲ್ಲ, ಖಾರ ಹಾಕಿಲ್ಲ, ಏನಂದ್ರೆ ಏನೂ ಹಾಕಿಲ್ಲ. ಮಸ್ತ್ ಚಟಕ್ ಮಟಕ್ ಅನ್ನಂಗೆ ಐತ್ರಿ. ಸೊ ಇದೇನೈತಿ, ಮೊನ್ನೆ ಸಂಕ್ರಾಂತಿ ಒಳಗೆ ಅದೇ ಇದು ತೊಗೊಳಕತ್ನ್ಯಾಗನೇ ಇದು ಪೌಡ್ರ್ ಫ್ರೀಯಾಗಿ ಕೊಟ್ರು ನನಗೆ. ಇದು ಹಪ್ಪಳ ಒಂದು ಇಷ್ಟೇ ಇದು ನೋಡಿರಿ ಕಲಸೋದು. ಹಂಗಾಗಿ ಅವನ್ನ ಕರ್ದ್ನೆ. ಈಗ ಪಕೋಡನ ಬಡ ಬಡ ಹಾಕಿಬಿಡಮಂತ ಫ್ರೆಂಡ್ಸ್. ಸೊ ನಂಗೆ ಮೊಬೈಲ ಹಿಡ್ಕೊಂಡು ಅಷ್ಟು ಇದು ಮಾಡೋಕ್ಕೆ ಬರಲ್ರಿ, ಹಂಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡಿರಿ ನೀವೇ. ಇದೀಗ ಚೆನ್ನಾಗಿ ಗುಳ್ಳಿ ಎಲ್ಲ ಹೋಗೋ ತನಕ ಫ್ರೈ ಆಗಲಿ ನೋಡಿರಿ ಫ್ರೆಂಡ್ಸ್. ಮಸ್ತಾಗಿ ಫ್ರೈ ಆಗ್ಯಾವ ನೋಡ್ರಿ ಇವು. ಕ್ರಿಸ್ಪಿ ಆವಾಜ್ ಕೇಳ್ತಿರ್ಬೋದು ನೀವು. ಹ್ಞೂ, ಇದು ಈಗ ಸಿಕ್ತ್ರಿ ಫ್ರೆಂಡ್ಸ್. ಇದು ಫ್ರಿಜ್ಜಿಂದ ಬಿದ್ದಿತ್ತು, ಹಾಗಾಗಿ ಇದು ಹ್ಯಾಂಡಲ್ ಇಲ್ಲ, ಕಿತ್ತೋಗೈತ್ರಿ ಅದು. ಸೊ ಇದನ್ನ ಈ ಸದ್ಯಕ್ಕೆ ಯೂಸ್ ಮಾಡತ್ತಿ ನೋಡ್ರಿ. ಈಗ ಮತ್ತೊಂದು ಬ್ಯಾಚ್ ಹಾಕೊಂಡ್ಬಿಡ್ತೀನಿ ಸದ್ಯಕ್ಕೆ. ಸ್ವಲ್ಪ ಉದುರು ಉದುರು ಮಾಡಿನ ಹಾಕೋತೀನಿ ರೀ. ಹೆದ್ರಿಕೆ ಬರ್ತ್ರಿ, ಟಪ್ಪತ್ತು ಎಣ್ಣೆ ಸಿಗ್ತದನ ಅಂತೇಳಿ. ಬರ್ರಿ, ತಣ್ಣಗತ್ತಾವು. ಟಿವಿ ಹಚ್ಬೇಡಿ ಈಗ, ನೆಟ್ ಹೋಯ್ತು ಈಗ. ಹಾಂ, ಬರೀ ದೊನ್ಶೆ MB ಉಳ್ದೈತಿ ಈಗ. ಇಬ್ರಿಗೆ ಹಾಕಿಂದ ಎರಡು ಬ್ಯಾಚಿಗೆ ಇಬ್ಬರಿಗೆ, ಆಕಿಗೆ ಒಂದು ಬ್ಯಾಚ್, ಇವನಿಗೆ ಒಂದು ಬ್ಯಾಚ್. ಟೇಸ್ಟ್ ನೋಡತ್ತಾರೆ ಸದ್ಯಕ್ಕೆ ಮೇಡಮ್ ಅವ್ರು.
मस्त. पण मंचुरियन झाला अजून भारी झाला.
ಅದಕ್ಕೆ ಇದು ಇಲ್ಲಲ್ಲ ಸಾಸ್ ಗೀಸ್ ಏನು. ಅಲ್ಲ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಅದಾವ, ಅಲ್ಲ ತಂದಿಲ್ಲ ಪಪ್ಪ. ಬಿಸಿ ಬಿಸಿ ಇವ ರುಚಿಯಾಗ್ಯಾವ ನಿಲ್ ಬಾಯ್ ತುಂಬ. ಮಾಡಿದ್ದಾರ ಹೇಳಂಗಿಲ್ಲ, ಮಾಡಾರ್ದಕ್ಕಾರ ಅಪ್ಪ ಮಕ್ಕಳು ಏಕ್ ನಂಬರ್. ಆ ಶಾಂದಲ್ಲೇ ತಿನ್ರಿ ಬಿಸಿವು.
छान झालं.
ಪಿಲ್ಲು ಬಾರೋ. ನೋಡ್ರಿ, 4 ಬ್ಯಾಚ್ ಅದು ಫ್ರೆಂಡ್ಸ. ಇಲ್ಲಿ ಬಾಜುಕ್ ಮನ್ಯಾಗ ಒಬ್ಬರು ಇಡ್ಲಿ ಕೊಟ್ಟಿದ್ರು ನೋಡ್ರಿ, ಅವ್ರಿಗೆ ಒಂದು ಸ್ವಲ್ಪ ಕೊಡ್ಬೇಕಂದಿದ್ನೆ. ಏನತ್ತಂದ್ರೆ ಇಷ್ಟೇ ಅದು ನೋಡ್ರಿ ಫ್ರೆಂಡ್ಸ. ಜಾಸ್ತಿ ಅಯ್ಯ ಹಂಗ್ಯಾಕೆ ಮೂಸ್ತಿ ತಗೋರದಂತಂದು ಕೂತೋ ಕುಂದ್ರಿ ತಳಗ.
कसं केली?
ಮತ್ತೇನು ಕಸ ಕೇಲಿ ಅಂದ್ರೆ ಏನು ಶೋಕ್ ಇಟ್ಟದ? ನೀನೇ ಹೇಳ್ಬೇಕು ತಿಂದು. ಏನೂ ಹಾಕಿಲ್ಲ ನೋಡ್ರಿ, ಬರೀ ಅಷ್ಟು ಪೌಡ್ರ್ ಅಷ್ಟೇ ಹಾಕಿನ. ಅದ್ರೊಳಗೆ ಉಪ್ಪು ಖಾರ ಎಲ್ಲ ಬಾಯಿ ತುಂಬ ಅದ್ರೊಳಗನೆ ಆಗೈತ್ರಿ. ಸೊ ಕಮ್ಮಿ ಬೀಳ್ತದ, 4 ಬ್ಯಾಚ್ ಅದು ಇಷ್ಟು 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 ಇಷ್ಟ. ಸೊ ಇದು ಯಜಮಾನ್ರ ಬರ್ನ ಮಾಡ್ಕೊಡ್ತೀನಿ ರೀ. ಇದಿಷ್ಟು ನನಗೆ 4 ಮಂದಿಗೆ ಸೇಮ್. ಮತ್ತು ನೆಕ್ಸ್ಟ್ ಟೈಮ್ ಎಷ್ಟಕ್ಕೊಂದು ಮಾಡಿದಾಗ ಅವ್ರಿಗೆ ಕೊಡ್ತೀನಿ ರೀ. ನಿಮ್ಗೆ ಇದು ಮಸಾಲ ನಿಮ್ಮ ಬಲ್ಯಕ್ಕೆ ಇರ್ಲಿಕ್ಕಂದ್ರೆ ಏನು ಮಾಡಿರಿ, ಕಾರ್ನ್ಫ್ಲವರ್ ಹಿಟ್ಟ ಒಂಚೂರು ಮೈದಾ ಹಿಟ್ಟು ಹಾಕಿ, ಉಪ್ಪು ಖಾರ ಬೈ ತುಂಬ ಹಾಕಿ ನೀವು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿರಿ, ಮಸ್ತ್ ಇರುತ್ತೆ. ಇದು ಮಂಚೂರಿನೂ ಮಾಡ್ಬೋದು ನಾವು. ಇದನ್ನು ಎಣ್ಣೆಯಾಗ ಸ್ವಲ್ಪ ಬೆಳ್ಳುಳ್ಳಿ ಅಲ್ಲ ಜಜ್ಜಿ ಹಾಕಿ ನಡಿ.
ಗೋಬಿ ಮಂಚೂರಿ ಮನಿ. ಗೋಬಿ ಮಂಚೂರಿ ಮನಿ.
ಸೋಯಾ ಸಾಸ, ಚಿಲ್ಲಿ ಸಾಸ ಇಂಥದ್ದೆಲ್ಲ ಹಾಕ್ತಾರೆ. ಒಬ್ಬೊಬ್ರು ಒಂದೊಂದು ಥರ ಸ್ಟೈಲ್ ರೀ. ಈಗ ಇದನ್ನು ಮೊದಲು ನಾವು ಬ್ಯಾಟಿಂಗ್ ಮಾಡಮ್. ಈಗ ಅವನಿ ಬಂದಾಳ್ರಿ, ನಿಖಿತನ್ ಮಗಳು. ಅಯ್ಯೋ ಶೋಗ ಮೂಗ.
हाय कर हाय कर.
ಈಗ ನೋಸ್ ಕುಟೆ ಅವನಿ, ನೋಸ್ ಹಾಕೋಗ. ಆಯ್
ಅವನಿ ನೋಸ್ ನೋಸ್ ನೋಸ್.
ಮನ್ಸೇ ಮನ್ಸ ಆಗ ಡೋಳಾಮಧ್ಯೆ घालशील ग ती.
<laughs>
ನೋಡ್ರಿ ಈಗ ಬಟ್ ಡೇಂಜರ್ ಐತ್ರಿ ಕೆಲಸ. ಚಡ್ಡಿ ಇಲ್ಲ ಆಕಿನ ಬಲ್ಲಿ, ಅದಕ್ಕಂತೇಳಿ ಗಿಟ ತೊಗೊಳತ್ತೀನಿ ಮೆಲ್ಸೆ ಮೇಲೆ. ಆಗ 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 ಸೋಗ ಏಮೋ ಆಕಿನ ಕೂಗಲ್ ಮುಂದೆ ಬಿಡ್ರ, ಆಕೆ ಹೆಂಗೆ ಮಾಡ್ತಾಳೆ ನೋಡು. ನೋಡ್ರಿ ಎಷ್ಟು ಚಂದ ಮಾಡ್ತಾಳೆ ಅವನಿ. ಕೂದ್ಲದ್ ಮುಂದೆ ಬರೋಣ ಹೆಂಗೆ
ಮೂರನೇ
ಮೂಡ್ನೇ. ಕೇಶವ ವರ್ಕ್ ಕರಂಗೆ, ಕೇಶವ ವರ್ಕ್ ಕರಂಗೆ, ದಮ್ ದಮ್ ಗತಿ ಕರ್ತಿ ಅವನಿ. ಹಂಗ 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 ಇಷ್ಟೇ ತಗೋಬೇಕ್ರಿ ಈಗ, ಇದಕ್ಕಿಂತ ಹೆಚ್ಚಿಗೆ ತಗೊಳಕ್ ಬರಲ್ಲ ಸದ್ಯಕ್ಕೆ. ಅವನಿ ಅಸ ಕೇಶ್ ಕರ್ಗ, ಅಸ ಕೇಶ್ ಕರ್, ಕೇಶ್ ಕರ್.
ಅಲ್ಲ ಕೇಶವಲ್ಲ ಅಲ್ಲಿ ಇವರೇ. ಅವನೇ.
ಹಾಂ ಹಾಂ ಚಂದ ಮಾಡ್ತಾಳ್ರಿ ಆಕಿ ಸ್ಟೈಲ್. ಕೇಶ್ವರ್ಗೆ ಕೇಶ್ವರ್ಗೆ ಸೋಡ್ಗ ಸೋಡ್ಗ ಅದು ತೊಡ ಸೋಡ್. ಕಣ್ಣಿನ ಮುಂದೆ ಕೂಗುಲ್ ಬಿದ್ರಿ ಭಾಳ ಚಂದ ಮ್ಯಾಗ ಇರ್ಕೋತಾಳ ಆಕಿ. ಆಕೆಗೆ ಸದ್ಯಕ್ಕೆ ಅದು ಬರೆಯೋದು ಹತ್ತದ ಹೋಲ್ರಿ, ಬರೀಲಿ ಸದ್ಯಕ್ಕೆ. ಫ್ರೆಂಡ್ಸ, ಹೆಸ್ರು ಬ್ಯಾಳಿನ ಕುದಿಯಕ್ಕೆ ಇಟ್ಟಿದ್ದೆ ನೋಡ್ರಿ. ಲಘುಟನೆ ಕುದಿತಾವೆ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ನಮ್ಗೆ ಲಘುಟನೆ ಆಗುವಂಥ ಸಾಂಬಾರು ಅಂತಂದ್ರೆ ಹೆಸ್ರು ಬೇಳೆ ಸಾರು ಅಂತ ಹೇಳ್ಬೋದು ನೋಡ್ರಿ. ತೊಗರಿ ಬೇಳೆ ಕುಕ್ಕರ್ನೇ ಹಾಕಿದ್ರೆ ಅದು ಕುದಿತೈತಿ, ಬಟ್ ನಮ್ಮ ಕುಕ್ಕರ್ ಈ ಸದ್ಯಕ್ಕೆ ಸ್ವಲ್ಪ ರೆಸ್ಟ್ ಬೇಕಾಗೈತೆ ರೀ. ಅದಕ್ಕೆ ಕುಕ್ಕರ್ನಾಗೆ ಇಟ್ಟಿನಿ, ಬಟ್ ಸೀಟಿ ಹಾಕಿಲ್ರಿ, ಸೀಟಿ ಹಂಗೆ ಇಟ್ಟಿನಿ. ಮೊನ್ನೆ ನೋಡ್ರಿ ಎಲ್ಲ ಹವಾ ಬಿಟ್ಟು ಹೆಂಗಾಗೈತಿ ಕಲರ್ ಅಂತೇಳಿ. ಫ್ರೆಂಡ್ಸ, ನೀವೆಲ್ಲ ಹೇಳ್ತಿರ್ತೀರಿ ಏನಪ್ಪ ಅಲ್ಲಿ ಹೆಂಗಾಗೈತಿ ನೋಡ್ರಿ. ಒಂದೊಂದು ಸಮಯದೊಳಗೆ ನಮ್ಮ ಯಜಮಾನ್ರಿಗೆ ನಾನು ಯಾಕೆ ಸಿಟಿಗೆ ಬರ್ತೀನಿ ಅಂತಂದ್ರೆ ಮನೇದು ಮೇನ್ ಇಂಪಾರ್ಟೆಂಟ್ ಇರ್ತೈತಿ. ಮನೇದು ಮಾಡಿ ಆಮೇಲೆ ಫ್ಯಾಮ್ಲಿದು, ಬೇರೆಯವ್ರದ್ದು, ಹೊರ್ಗಿನವ್ರದ್ದು, ಫ್ರೆಂಡ್ಸ್ದು ಮಾಡಬೇಕು. ಇವರು ಫ್ರೆಂಡ್ಸ್ಗೆ ಅವರು ಹಿಂಗೆ ಫ್ಯಾಮಿಲಿ ಅಂತಂದ್ರೆ ನೀವು ಮತ್ತೆ ನಾನು ಹೇಳ್ಕೊರೋ ತಪ್ಪಾಗ್ತದೆ ಬೇರೆ, ಹಾಗಾಗಿ ನೀವೇ ಅರ್ಥ ಮಾಡ್ಕೋರಿ. ಈಗ ಪುಣೆಗೆ ಹೋಗ್ತಾರ, ತಂದು ಇಟ್ಟಾರ ನೋಡ್ರಿ ಸದ್ಯಕ್ಕೆ. ನಮ್ಮ ನಾದ್ನಿಯರು ಫೋನ್ ಹಚ್ಚಿ ಹೇಳಿದ್ರಂತ ಶೇಂಗಾ ಚಟ್ನಿ ಅಲ್ಲಿನೂ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ನಾ. ಶೇಂಗಾ ಚಟ್ನಿ, ಪರ್ಸನ, ಸಾಬುದಾನಿ ಚೂಡ ನಂಗೆ ಗೊತ್ತಿಲ್ಲ ಅಲ್ಲಿ ಸಿಗುತ್ತೋ ಇಲ್ಲ ಅಂತೇಳಿ. ಇವ್ರು ಬರ್ತೀನಿ ನನ್ನ ತೊಗೊಂಬ ನನ್ನ ತೊಗೊಂಡು ಇಟ್ಟಾರ. ಬಟ್ ಮನೆಗೂ ಇಂಪಾರ್ಟೆಂಟ್ ಕೊಡ್ಬೇಕಿಲ್ರಿ. ನನ್ನ ಜಾಗಿನೇ ನೀವಿದ್ರೆ ಏನು ಮಾಡ್ತಿದ್ರಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಈಗ ಅನ್ನ ಬಿಸಿ ಬಿಸಿ ಸಾರಾಗೈತಿ, ಹಿಟ್ಟನ್ನು ನಾದು ಹಿಟ್ಟಿನ ಚಪಾತಿ ಮಾಡ್ಬೇಕಂತೇಳಿ ಇವ್ರು ಆಗಳ ಸ್ವಲ್ಪ ಇದು ತಿಂದ್ರಲ್ಲ, ಹಂಗಾಗಿ ಬರೀ ನಮ್ಗೆ ಅನ್ನ ಸಾರು ಬೇಕಂದ್ರು, ಹಂಗಾಗಿ ಹಿಟ್ಟು ನಾದಿಟ್ಟಿನಿ. ಯಜಮಾನ್ರು ಬಂದ್ರೆ ಬಿಸಿ ಚಪಾತಿ ಮಾಡಿಕೊಡ್ತೀನಿ, ಇರ್ಲಿಕ್ಕಂದ್ರೆ ಇಲ್ಲ ನೋಡ್ರಿ. ಮತ್ತು ಇದು ಐತಲ್ಲ ಅವರಿಗೂ ನೀನ ನಮ್ಮ ಮಧ್ಯಾಹ್ನದ 2 ಚಪಾತಿ ಅದಾವೆ ರೀ, ಮಧ್ಯಾಹ್ನ ಮಾಡಿದ್ದು ಅದಾವ ಚಪಾತಿ. ಈಗ ಮಕ್ಕಳಿಗೆ ಅದು ಸಾರಂಗಿಲ್ಲ ಅಂತೇಳಿ ನಾನು ಅದಕ್ಕೆ ಹೋದೆ ನೋಡಿರಿ. ಅದಾವಿನ್ನ ಚಪಾತಿ. ಇನ್ನು ನಾನು ಅವ್ರು ಬಂದ್ಮ್ಯಾಗ ಏನಾಗುತ್ತೆ, ಈಗ ಅವ್ರಿಗೆ ಮೊದಲು ಕೊಟ್ಬಿಡ್ತೀನಿ ಊಟಕ್ಕೆ. ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡತ್ತೀನಿ ನೋಡಿರಿ. ಪಿಲ್ಲೋನ ರೆಡಿ ಮಾಡಿದೆ, ಒಂದು ಚಪಾತಿ ಮಾಡಿದೆ, ಶೇಂಗಾ ಚಟ್ನಿ ಹಚ್ಚಿ ರೋಲ್ ಮಾಡಿಕೊಟ್ಟಿನಿ ರೀ. ಸೊ ಇವಾಗ ಅವನು ಸಾಲಿಗೆ ಹೊಂಟಿದಾನ, ಯಜಮಾನ್ರು ಬಿಟ್ಟು ಬರ್ತಾರೆ ನೋಡ್ರಿ. ಬಾಯ್.
ಬೆಳಗ್ಗೆ ನಾನು ಮನೆಯೊಳಗೆ ವಿಷ್ಣು ಸಹಸ್ರನಾಮ ಹಚ್ಚಿ ನೋಡ್ರಿ, ಉಳ್ದದ ಕೆಲಸ ಮಾಡಬೇಕು. ಫ್ರೆಂಡ್ಸ ನೋಡ್ರಿ, ದೋಸೆ ಹಿಟ್ಟು ಒಂಚೂರು ಉಳ್ದಿತ್ತು, ಫ್ರಿಜ್ನಾಗ ತೆಗೆದಿಟ್ಟಿದ್ನ. ಈಗ ನೆನಪೇ ಇದ್ದಿದ್ದಿಲ್ಲ ನಿಜವಾಗ್ಲೂ. ಸೊ ಹಾಗಾಗಿ ಬೇರೆ ಏನೋ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಅಚಾನಕ್ಕಾಗಿ ನೆನಪು ಬಂತು. ಹಂಗಾಗಿ ಉತ್ತಪ್ಪನೇ ಮಾಡತ್ತೀನಿ ರೀ. ಇದ್ರ ಮ್ಯಾಗ ಒಂಚೂರು ಶೇಂಗಾ ಚಟ್ನಿ ಉದುರ್ಸೀನಿ. ಸಾರು ಐತ್ರಿ ನೆಡ್ದು, ಅದಕ್ಕೆ ಸಾಂಬಾರು ಮಸಾಲೆ ಹಾಕೀನಿ. ಇವಾಗ ಮಸ್ತ್ ಕಾಂಬಿನೇಷನ್ ಆಗೈತೆ ನೋಡ್ರಿ ಉತ್ತಪ್ಪ ಸಾಂಬಾರು ನಾಷ್ಟ ನೋಡ್ರಿ ಈಗ ಮನ್ಯಾಗ. ಇವು ನಿನ್ನೆ ಹಾಲಿದ್ದು ರೀ, ಅದನ್ನ ಕಾಸಿಟ್ಟಿನಿ ಸೈಡಿಗೆ. ಇವು ಇವತ್ತು ತಂದಾರೆ ಫ್ರೆಂಡ್ಸ್ ಹಾಲು, ಅರ್ಧ ಲೀಟ್ರ್ ತೊಗೊಂಡ್ಬಾ ಅಂತೀನಿ. ಅವ್ರಿಗೆ ಒಳ್ಳೆ ಮಳೆ ತರಕ್ಕೆ ಬೇಸರಾಗಿ 1 ಲೀಟ್ರ್ ತರ್ತಾರೆ. ಇದು ನಾನು 2ರಿಂದ 3 ದಿನ ಮಾಡ್ಬೇಕು ನೋಡ್ರಿ 1 ಲೀಟ್ರ್ ಹಾಲಿನೊಳಗೆ. ಈಗ ಬ್ಯಾಸ್ಗೆ ನೋಡ್ರಿ ಕಾಸಿ ಇಡಬೇಕು, ಇರ್ಲಿಕ್ಕಂದ್ರೆ ಯಾವಾಗಲೂ 2-2 ಸರಿ ಕಾಸ್ತೀನಿ ಬಿಡ್ರಿ ರೀ. ಬೇಸಿಗೆಗೆ ಒಂದು 2-3 ಸರಿ ಮ್ಯಾಗ ಕಾಸ್ಬೇಕು, ಇರ್ಲಿಕ್ಕಂದ್ರೆ ಕೆಟ್ಟು ಬಿಡ್ತಾವೆ. ನಾ ಫ್ರಿಜ್ನಾಗ ಒಟ್ಟ ಇಡಲ್ಲ ರೀ, ಯಾಕಂದ್ರೆ ಫ್ರಿಜ್ನಾಗ ಇಟ್ರೆ ಹಾಲಿಂದು ಇದು ಹೋದಂಗೆ ಆಗ್ಬಿಡ್ತು ನನಗೆ. ಒಟ್ಟು ಚಾ ಗಟ್ಟಿ ಆದಂಗೆ ಅನ್ಸಲ್ಲ, ಏನಿಲ್ಲ, ಒಂಥರ ಕೊಳಕು ನೀರು ಕೊಳಕದಂಗೆ ಅಂತ ಅನಿಸ್ತದೆ. ಇವ್ರ ಅಪ್ಪ ಮಕ್ಕಳಿಗೆ ನಾಷ್ಟ ಕೊಡ್ತೀನಿ ರೀ. ಈಗ ಹಾಲು ಕಾದವು ತೆಗೆದಿಡ್ತೀನಿ, ಈಗ ಹಂಗೆ ಚಾ ಕಿಟ್ಟಿಬಿಡ್ತೀನಿ. ತೆಗಿ ಬಾಕುಲ್ ಹಂಗ್ಯಾಕೆ ಮಸ್ತಿ ತೆಗಿ ಮವ್ವ. ಈ ಎಲ್ಲ ಎಚ್ಚರಿಕೆದೀವಿಲ್ಲ ಈಗ, ಈ ಮುಂಜಾನೆ ಟೈಮ್ದಾಗ ಮುಚ್ಚೋದಿರಲ್ಲ, ತೆಗಿ. ಮಧ್ಯಾಹ್ನ ಅದು ಎಲ್ಲರೂ ನೀವಂತ ಮಕ್ಕೊಂಡಿರ್ತಾರಲ್ಲ, ಹಾಂ ಮುಚ್ಚೋದು. ಈಗ ಎಲ್ಲರೂ ಎಚ್ಚರಿಕೆ ಇರ್ತಾರೆ, ಟೆನ್ಷನ್ ಇರಲ್ಲ. ಆಕೆಗೆ ಅಂಜಿಕೆ ಬಂದೈತ್ರಿ ಫ್ರೆಂಡ್ಸ್, ಮುಂಜಾನೆ ಮುಚ್ಚೋದಿರಲ್ಲ, ತೆಗಿ. ಈಗ ಮಗಳು ಪರ್ಶಿ ಒರ್ಸಾಕತ್ತಾಳ ನೋಡ್ರಿ ಫ್ರೆಂಡ್ಸ್, ಆಟ ಆಡ್ಕೋತ ಪರ್ಶಿ ಒರೆಸ್ತಾಳೆ. ಆಕೆಗೆ ಭಾರಿ ಖುಷಿ. ಈಕಿನಕಿನ್ನ ನಮ್ಮ ಪಿಲ್ಲೆಗೆ ಭಾಳ ಖುಷಿ ರೀ. ಅವ ಇದನ್ನು ತೊಗೊಂಡು ಒರ್ಸಲ್ಲ, ಕೋಲು ತೊಗೊಂಡು ಏನು ಮಾಡ್ತಾನವ,
ಸ್ಕೇಟಿಂಗ್ खेलता है.
ಅರ್ಬಿ ತೊಗೊಂಡ್ರಿ ಅದನ್ನು ಒದ್ದೆ ಮಾಡ್ಕೊಂಡು ಇಲ್ಲಿ ಒರ್ಸಕತ್ತಾನ, ಸೈ ಅಂತ ಅಲ್ಲಿ ಹೋಗ್ತಾನೆ. ಒಂಥರ ಜಾರ್ಕೊಂಬಂಡಿ ಆಡ್ದಂಗೆ ಆಡ್ತಾನವ. ಮೊದಲು ಅಡ್ಗೆ ಮನೆ ಒರೆಸ್ಕೊಂಡು ಆಮೇಲೆ ಉಳ್ದದ್ದು ಒರೆಸ್ಕೊಂಬವ್ವ ಅಂತ ಹೇಳ್ತೀನಿ ರೀ. ಒಮ್ಮೊಮ್ಮೆ ಕಸನೂ ಮೊದಲು ಈ ಕಡೆ ರೂಮ್ಲಿಂದ ಹೊಡ್ಕೊತ ಬರ್ತಾಳೆ, ಅದಕ್ಕೆ ಮೊದಲು ಅಡ್ಗೆ ಮನೆಯೇ ಒರೆಸ್ಕೊಳೋದು. ಇಲ್ಲ ಒಮ್ಮೊಮ್ಮೆ ಕಸ ಈಗ ಹೇಳ್ಕೊಡ್ಬೇಕಾಗತ್ತೆ ರೀ, ಮಕ್ಳಿಗೆ ಗೊತ್ತಿರಂಗಿಲ್ಲ. ಮೇನ್ ಅಡ್ಗೆ ಮನೆ ನೋಡ್ರಿ, ನಾನೇ ಎದ್ಗುಟ್ಟೆನ ಅಡ್ಗೆ ಮನೆಗೆ ಹೋಗ್ತೀನಲ್ಲ, ಅಡ್ಗೆ ಮನೆ ಫ್ರೆಶ್ ಕ್ಲೀನ್ ಇತ್ತಂದ್ರೆ ಮನ್ಸಿಗೆ ಸಮಾಧಾನ. ಗಲೀಜು ಬಲೀಜು ಸ್ವಲ್ಪ ಅದ್ರಾಗ ಈ ಮಕ್ಕಳು ಭಾಳ ಓಡಾಡ್ತಾರೆ ರೀ, ಬಾತ್ರೂಮ್ ಅಲ್ಲೇ ಐತಲ್ಲ ಬಾಜುಕ, ಹಾಗಾಗಿ ಅಲ್ಲಿದಲ್ಲೇ ಚಂತನ ನೀರಾಗ ಹೋಗೋದು, ಪಿಲ್ಲೆ ನೀರು ಆಡ್ತಾನ. ಹಾಗಾಗಿ ಸ್ವಲ್ಪ ಅದು ಏನೂ ದಕ್ಕಂಗಿಲ್ಲ ನೋಡ್ರಿ ಈ ಥರದ್ದು ಬಂಡಿ ಪರ್ಶಿ ವೈಟ್ನೊಳಗೆ ಅದಾವಲ್ಲ, ಹಾಗಾಗಿ ಒಂದು ಕೂದಲು ಎಳೆ ಬಿದ್ರೂ ದಕ್ಕಂಗಿಲ್ಲ ಅದು ನೋಡಿ ಫ್ರೆಂಡ್ಸ್. ಹಾಗಾಗಿ ನಾ ಏನು ಮಾಡ್ತೀನಪ್ಪ ಅಂತಂದ್ರೆ ಮೊದಲು ಅಡ್ಗೆ ಮನೆ ಕ್ಲೀನ್ ಇಟ್ಕೊಂಡು ಎರಡು ರೂಮ್ಗಳು ಅಷ್ಟು ಹೊಲ್ಸಾಗಂಗಿಲ್ಲ ರೀ, ಭಾಳ ಇದ್ರೊಳಗೆ ಚಂತನ ಇದು ಮಾಡಂಗಿಲ್ಲ. ಹಾಲ ಅಡ್ಗೆ ಮನೆ ಇವೆರಡು ಅಂದ್ರೆ ಕ್ಲೀನ ಇರಬೇಕು, ಅವೇ ಅಷ್ಟು ಹೊಲ್ಸತ್ತೋ ಅವೇ ಅಷ್ಟು ಕ್ಲೀನ್ ಮಾಡೋದು. ಈ ಎರಡು ರೂಮ್ ಅಷ್ಟು ಇದಾಗಂಗಿಲ್ಲ.
9:20 ನಿಮಿಷ ಆಗೈತ್ರಿ ಟೈಮ. ಇಷ್ಟು ಖಡಕ್ ಬಿಸಿಲು ಬರ್ತದೆ ಈ ಸದ್ಯಕ್ಕಂದ್ರೆ ಇಲ್ಲಿಂತ್ರ ಒಟ್ಟು ಹಳೆ ಮನೆ ನೆನಪಾಗ್ಬಿಡ್ತ್ರಿ, ಬಾಡ್ಗೆ ಮನೆ. ಅಲ್ಲಿನೂ ಇದೇ ಅಂದ್ರೆ ಹೀಗೆ ಇದು ಇರ್ತಿತ್ತು ನೋಡ್ರಿ. ಸೋಲಾರ್ ಮುಂದೆ ನಿಂತ್ಕೊಂಡ್ರೆ ಹಿಂಗೆ ಬಿಸಿಲು ಬರೋದು ಇದೇ ಇದು ಕಡೆ. ಹಾಗಾಗಿ ಒಂದೊಂದು ಇದ್ರೊಳಗೆ ಒಂದೊಂದು ನೆನಪು ಬರ್ತಿರ್ತಾವೆ ರೀ ಫ್ರೆಂಡ್ಸ್. ನಾನಂತೂ ಕೆಟ್ಟ ಅಪೇಪನ್ ನೋಡ್ರಿ, ಈ ಟೈಮ್ದಾಗ ಅಲ್ಲಿದ್ರೆ ಹಿಂಗೆ ಮಾಡ್ತಿದ್ವಲ್ಲ, ಈ ಸಿಚುವೇಶನ್ದಾಗ ಅಲ್ಲಿದ್ರೆ ಹಿಂಗೆ ಮಾಡ್ತಿದ್ವಲ್ಲ, ಈ ಹಬ್ಬಿನ್ಯಾಗ ಅಲ್ಲಿ ಹೋದ ವರ್ಷ ಹಿಂಗೆ ಮಾಡಿದ್ವಿ, ಹಂಗೆ ಮಾಡಿದ್ವಿ, ಹಿಂಗೆಲ್ಲ ನನಗೆ ಒಂಥರ ಖುಷಿ ರೀ, ನೆಮ್ಮದಿ ನನಗೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ. ಅದಕ್ಕಂತೇಳಿ ಸೂರ್ಯ ನೋಡ್ರಿ ಬ್ಯಾಸಿಗೆ ಚಲೋ ಆಯಿತು, ಮಸ್ತ್ ಬಿಸಿಲು ನೋಡ್ರಿ. ಮನುಷ್ಯನ ಜನ್ಮಿಗೆ ಯಾವ್ದಾರ ಸಮಾಧಾನ ಇರುತ್ತೆ ಹೇಳ್ರಿ. ಮಳೆನೂ ದಕ್ಕಂಗಿಲ್ಲ ಅಂತೀವಿ, ಥಂಡಿನೂ ಸೋಸಲ್ಲ ಅಂತೀವಿ, ಬಿಸಿಲೂ ಆಗಲ್ಲ ಅಂತೀವಿ, ಒಟ್ಟು ಏನಾರ ನಮ್ಗೆ ಚಲೋ ಅಂತ ಅನ್ಕೋತೀವಿ ಹೇಳ್ರಿ, ಯಾವುದೇ ಇಲ್ಲಲ್ರಿ. ಬಾಕುಲು ಮುಚ್ಚಿಟ್ರದೇನೋ ಒಂಥರ ಬೇಸರ ನೋಡ್ರಿ, ಆದ್ರೆ ಒಮ್ಮೊಮ್ಮೆ ಆಪ್ಷನೇ ಇರಲ್ಲ, ಮುಚ್ಚೇ ಇಡಬೇಕಾಗ್ತದ. ಸೊ ಇವಾಗ ಬಾಕಲು ಓಪನ್ ಮಾಡಿದ್ರೆ ಏನೋ ಒಂಥರ ಖುಷಿ, ಪಾಸಿಟಿವ್ ಎನರ್ಜಿ ಇನ್ನೂ ಜಾಸ್ತಿ ಥರ ಅಂತ ಅನಿಸ್ತೈತಿ. ಸೊ ಇಲ್ಲೊಂಚೂರು ಆಮೇಲೆ ಒರೆಸ್ಕೋತೀನಿ. ಬಾಕ್ಲು ಮುಂದಿಂದು ನಾನೇ ಹುಡ್ಕೋತೀನಿ ರೀ, ಮಗಳಿಗೆ ಹಚ್ಚಲ್ಲ. ಎಲ್ಲ ಅಡ್ಡಾಡ್ತಾರಲ್ಲ, ಅದ್ಯಾಕೆ ನಮ್ಮ ಮಗಳು ಮಾಡ್ಬೇಕನ್ನಂಗೆ ಅಂತ ಅನಿಸ್ತೈತಿ. ನಾನಾದ್ರೆ ಪರವಾಗಿಲ್ಲ. ಹೆಂಗೆ ನೋಡ್ರಿ ನಾವು ಎಷ್ಟು ವಿಚಾರ ಮಾಡ್ತೀವಿ. ಇನ್ನೊಬ್ರದ್ದಾದ್ರೆ ನಾವು ಮಾಡೋಕೆ ತಯಾರು, ಆದ್ರೆ ನಮ್ಮ ಮಕ್ಕಳು ನಮ್ಮ ಗಂಡ ಇನ್ನೊಬ್ರದ್ದು ಏನೂ ಮಾಡಬಾರ್ದು, ಮತ್ತಂದರೆ ಅವು ನಮ್ಮ ಮಕ್ಳು ಏನು ಕಮ್ಮಿನಾ ಅನ್ನಂಗೆ ಅಂತ ಅನಿಸ್ತೈತಿ. ಹಾಗಾಗಿ ನಾನು ಇಲ್ಲಿ ಎಲ್ಲ ಅಂದ್ರೆ ಒಂದೊಂದು ಒಬ್ರದ್ದೇ ಸೆಪ್ರೇಟ್ ಇಲ್ಲ, ಎಲ್ಲರೂ ಅಡ್ಡಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಅವ್ರದ್ದೆಲ್ಲ ಯಾಕೆ ನನ್ನ ಮಗಳು ಹುಡುಕ್ಬೇಕು ಒರೆಸ್ಬೇಕು ಅನ್ನಂಗೆ ಅನ್ಸುತ್ತೆ. ನಾನೇ ಮಾಡ್ತೀನಿ ರೀ ಫ್ರೆಂಡ್ಸ್ ಇದೆಲ್ಲ ಒರೆಸೋದು. ದಿನ ಒರೆಸಲ್ಲ ರೀ ಹಿಂಗೆ. ಇಲ್ಲಿ ನೋಡಿರಿ, ಇಲ್ಲೆಲ್ಲ ಭಾಳ ಹೊಲ್ಸಾಗೈತಲ್ಲ, ಅದಕ್ಕಂತ ಏನೇ ಕಸ ಹುಡುಗಿನ ಹೊರಗಿಂದು. ಕವಿತಾ ಮಮ್ಮಿಯವ್ರ ಮನೆ ಕೆಲಸ ಮಾಡಕ್ಕೆ ಬರ್ತಾಳ್ರಿ, ಸೋನಾಬಾಯಿ ಅಂತೇಳಿ. ಅವರಿಗೆ ದುಡ್ಡು ಕೊಟ್ಟು ತಿಂಗಳಿಗೆ ಕಸ ಹುಡ್ಗೋದಂತ ಹೇಳ್ತೀವಿ. ಲೇಟಾಗಿ ಬರ್ತಾಳ್ರಿ ಆಕಿ. ಅಲ್ಲಿ ತನಕ ಮನೆ ಮುಂದೆ ತಾವು ಕಸ ಇಡಬಾರ್ದು ಅಂತೇಳಿ ನಾವೇ ಹುಡ್ಕೊತೀವಿ. ಆಮೇಲೆ ಮತ್ತೆ ಸ್ವಲ್ಪ ಈಗೇನು ಹೆಚ್ಚು ಕಸ ಬೀಳಲ್ಲ, ಹಾಗೆ ಹುಡ್ಕೊಂಡು ಹೋಗ್ತಾಳೆ. ಇನ್ನೆಲ್ಲ ಸೊಸೈಟಿ ಆಗೋ ತನಕ ರೀ ಇದು ಸ್ವಲ್ಪ ಹೈರಾಣ. ಯಾಕಂದ್ರೆ ಈಗ ಯಾರ್ದು ಯಾರ್ದು ಸೆಪ್ರೇಟ್ ಬೇಕಾದ್ರೆ ಇದು ಮಾಡ್ತಾರೆ. ಸೊಸೈಟಿ ಆಯ್ತಂದ್ರೆ ಎಲ್ಲರಿಗೆ ಕೂಡಿಸಿ ಒಬ್ಬರೇ ಹೆಲ್ಪರ್ ಇರ್ತಾರಲ್ಲ, ಹಾಗಾಗಿ ಎಲ್ಲರದು ಮಿಕ್ಸಾಗಿ ಹೋಗ್ತದೆ ಅಮೌಂಟು. ಎಲ್ಲರ ಮನೆ ಮುಂದೆನೂ ಕ್ಲೀನಿಂಗ್ ಮಾಡ್ಕೋಬೋದು ಅವಾಗೆಲ್ಲ. ನೋಡಿರಿ ಕಿಂದ ಆಟ ನೋಡಿರಿ. ಮಮ್ಮ ಆ ನೆಲಕ್ಕೆ ತ್ರಾಸಾಗಲ್ಲ, ಒರ್ಸು ಜಗ್ಗಿಗೆ ತಿಕ್ಕು.
घाण घाण
ಹಾಂ ಏನಂದು?
असं करणं केलं की घाण राहतात तिथं.
ಹಂಗೆ ಹಳು ನಾಜೂಕಾಗಿ ಬ್ಯಾನ್ ಆಗುತ್ತೆ ಏನ ನೆಲಕ್ಕೆ ಅನ್ನಂಗೆ. ವರ್ಷ ಚಂದಾಗಿ ಇಟ್ಟು ನೀರು ಚೆಲ್ತಿಮ್ಮವ್ವ, ಅದು ಮತ್ತೆ ಗಿಜ್ಜಿ ಗಿಜ್ಜಿ ಆಗಲ್ಲ, ಅಟ್ಟು ನೀರು ಚೆಲ್ಲೋದಿರಲ್ಲ ನೋಡಲ್ಲಿ. ಅಬ್ಬಾ ಬಾ ಬಾ.
ನಮ್ಮಂಗೆ ದೌತ್ ಇಲ್ರಿ ಫ್ರೆಂಡ್ಸ್ ಈಗಿನ ಮಕ್ಕಳಿಗೆ. ನೋಡ್ರಿ, ಕೋಲು ಹಿಡ್ಕೊಂಡಾರ ಆ ಒರೆಸ್ತಾಳೆ. ನಾವೆಲ್ಲ ನಮ್ದು ಈ ಥರದ ಪರಿಸ್ಥಿತಿ ಇದ್ದಿಲ್ಲ ನೋಡ್ರಿ. ಅವ ಏನಂತೀರಿ?
ಮಕಸಿ होते.
ನೀ ಶಾರಮ್ಮನ ಮನ್ಯಾಗ ಹಳೆ ಮನ್ಯಾಗ ಇದ್ದಾಗ ನೋಡಿ ಇಲ್ಲ, ಕಲ್ಲು ಬಂಡಿ ಹೆಂಗಿದ್ವು, ರಫ್ ಆ್ಯಂಡ್ ಟಫ್ ರೀ.
हाँ.
ಅದಕ್ಕೆ ಏನು ಮಾಡ್ತಿದ್ವಿ, ಒಂದು ಬುಟ್ಟೆ ನೀರು ತೊಗೊಂಡು ಅರ್ಬಿ ತೊಗೊಂಡು ಒರೆಸಿ ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಎರಡೆರಡು ಬಂಡಿ ಒರ್ಸನ ಮತ್ತು ನೀರಾಗ ಹಿಂಡೋದು, ಎರಡೆರಡು ಬಂಡಿ ಒರ್ಸನ ನೀರಾಗ ಹಿಂಡೋದು. ಕೆಟ್ಟ ಇಲಾಣ್ ಇಲಾಣ್ ನೀರು ಬರೋರಿ ಫ್ರೆಂಡ್ಸ. ಈಗೇನೂ ಇಲ್ಲ ನೋಡ್ರಿ ಮಕ್ಳಿಗೆ, ಹಿಂಗೆ ಆರಾಮ್ಸೆ ನಿಂತೆ ಮತ್ತು ಮೈ ಸಮೇತ ಬಗ್ಗಲ್ಲ. ನಮಗೂ ಹಂಗೆ ಐತೆ ಬಿಡ್ರಿ. ಆದ್ರೆ ನಾವು ಒರೆಸ್ತಿದ್ವಿ, ನಮ್ಮ ತಂದೆ ತಾಯಿ ಏನು ನಮ್ಗೆ ಅಷ್ಟು ನಾಜೂಕು ಮಾಡ್ತಿದ್ದಿಲ್ಲ. ಇವೆಲ್ಲ ನಮ್ಗೆ ಒಂಥರ ಫಿಸಿಕಲಿ ಆ್ಯಕ್ಟಿವಿಟಿ ಮಾಡೋದಕ್ಕೆ ಒಂದು ಇದು ರೀ. ಹಾಗಾಗಿ ಸ್ವಲ್ಪ ಈ ಥರದ ಮಕ್ಕಳಿಗೆ ಹಚ್ಬೇಕು ರೀ. ಬರೀ ಉದ್ದಕ ಸಾಲಿನೂ ಕಲ್ಸ್ಕೊತ ಹೋದ್ರೆ ಉಪಯೋಗ ಇಲ್ಲ. ಹೌದಿಲ್ಲ ಮಾವ? ಹೌದಾ ಇಲ್ಲ? ಟೈಮ್ ಆಲ್ರೆಡಿ 9:30 ಆಯ್ತು ನೋಡಿರಿ. ಎರಡು ರೂಮ್ ಒರೆಸಿದಿ ಇಲ್ಲ?
हम्म.
ಆ ರೂಮ್ ಹೊಲ್ಸಿಲ್ಲಿನ ಇಲ್ಲ ಮೂವ?
आ गेला नाही.
ನೋಡ್ತೀನಿ ಅಂದ್ರಿ ಫ್ರೆಂಡ್ಸ. ಓಕೆ ರೀ, ನಾಷ್ಟ ಆಯಿತು, ಚಹಾ ಆಯಿತು. ಯಜಮಾನ್ರು ಏನೋ ಸ್ವಲ್ಪ ಕೆಲಸ ಐತೆ ಅಂತ ಹೊರಗೆ ಹೋಗ್ಯಾರ. ಇನ್ನೊಂದು ನಸಿಕನೇ ಹೋಗೋರಿದ್ರು ಅವ್ರು ಇವತ್ತು ಊರಿಗೆ. ಏನಾಯ್ತಂದ್ರೆ ಒಂದು ಬೇರೆ ಕೆಲಸ ಬಂದಿರೋದ್ರಿಂದ ಸ್ವಲ್ಪ ಲೇಟಾಗಿ ಹೋಗೋರು ಅದಾರ. ನೀರಂತೂ ನನಗೂ ಕಾಯ್ದ ನೋಡ್ರಿ. ಬಾಂಡೆ ತಿಕ್ಕಿ ಜಳಕ ಮಾಡ್ಬೇಕಂದೆ. ಈಗ ಮತ್ತು ಅವ್ರು ಲಗುಟ ಬಂದು ಊರಿಗೆ ಹೋಗ್ತಾರೆ ರೀ. ಮತ್ತು ಅವ್ರು ಊರಿಗೆ ಹೋದ್ಮೇಲೆ ಜಳಕ ಮಾಡೋದು ಸರಿ ಅನ್ಸಲ್ಲ. ಹಾಗಾಗಿ ಬಾಂಡೆ ಗಿಂಡೆ ಎಲ್ಲ ಆಮೇಲೆ ಮಾಡ್ಕೋತೀನಿ. ಮತ್ತು ಊರಿಗೆ ಹೋಗ್ತಾರಲ್ಲ, ಹಂಗಾಗಿ ಹೋಗೋ ಕೆಲಸ ಒಳ್ಳೇದಾಗಲಿ, ಆದಷ್ಟು ಬೇಗ ಇನ್ನೂ ನಮ್ಗೆ ಹೆಚ್ಚಿನ ರೀತಿಯಾದಂಥ ದೇವ್ರು ಒಳ್ಳೇದು ಮಾಡಲಿ ಅಂತೇಳಿ ನೀವೇ ಇವತ್ತು ಪೂಜೆ ಮಾಡಿರಿ ಅಂತ ಹೇಳಿದೆ. ಹೆಂಗೋ ಪೂಜೆ ಮಾಡಿದಾರ. ಅಲ್ಲಿದಲ್ಲೇ ಇಟ್ಟು ಇಲ್ಲಿದಲ್ಲೇ ಇಟ್ಟು ಒಟ್ಟು ನೀರಾಗ ಎದ್ದು ಇಟ್ಟಾರ ಅಷ್ಟೇ. ಹೂವು ಇಟ್ಟು ಏರಿಸ್ರಿ ಅದಾವೆ ನೋಡ್ರಿ ಅಂತಂದೆ. ಮೊನ್ನೆ ಸರಿ ತೊಗೊಂಡು ಬಂದೆವು. ಸೊ ಅವನ್ನೇ ಹೂವು ಏರ್ಸಿದಾರ. ಏನೋ ಒಂದು ಹೆಂಗೋ ಮಾಡಲ್ಲಕ್ಕ ಪೂಜೆ ಅನ್ನೋದೊಂದು ಮಾಡ್ದಿದ್ದು ಅವ್ರು ಮಾಡಲ್ಲ ರೀ ಫ್ರೆಂಡ್ಸ. ಪೂಜಾರಿ ಇದ್ರೂ ಅವರು ದೇವಸ್ಥಾನದಾಗ ಅಷ್ಟೇ ಮಾಡ್ತಾರೆ ರೀ. ನಮ್ಮ ಪಾಳೆ ಬಂದ್ಮ್ಯಾಗ ಮನ್ಯಾಗ ನಾನೇ ಮಾಡೋದು. ಎನಿ ಒನ್ ಟೈಮ್ ದೀಪ ಅಷ್ಟು ಹಚ್ತಾರೆ. ಲೇಡೀಸ್ ಪ್ರಾಬ್ಲಮ್ ಅಂತ ನಿಮ್ಗೆ ಗೊತ್ತಿರ್ಬೋದು. ಈಗ ಅದು ಸ್ನೇಹ ಮಾಡಾಕತ್ತಾಳೆ. ಹಾಗಾಗಿ ಅವ್ರಿಗೆ ಒಟ್ಟು ಮನ್ಯಾಗ ಏನೋ ದೇವ್ರದಿಂದ್ರ ಏನೋ ಅವ್ರಿಗೆ ಗೊತ್ತಿಲ್ಲ. ಬಟ್ ಇವಾಗ ಇಷ್ಟು ಮಾಡಿದಾರಂದ್ರೆ ಖುಷಿ, ನನಗೇನೋ ಒಂಥರ ಖುಷಿ. ನೀರು ಕಾಯ್ದವ್ರಿಗೆ ಮೈ ತಕ್ಕೋತೀನಿ. ಓಕೆ, ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದೇ ಥರದ ನೆಕ್ಸ್ಟ್ ಬ್ಲಾಗ್ದೊಂದಿಗೆ ಸಿಗೋಣ. ಬಾಯ್.